ನಮಸ್ಕಾರ ಸ್ನೇಹಿತರ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿ ಬಂದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು. ಇದರಲ್ಲಿ 1488 ಹುದ್ದೆಗಳಿಗೆ ನೇಮಕಾತಿ ಇದೆ. ಇದಕ್ಕೆ ಏನೇನು ವಿದ್ಯಾರ್ಹತೆ ನೋಡೋದಾದರೆ, ಇದ್ರ ವಿದ್ಯಾರ್ಹತೆಯೂ ಏನು ಕೊಟ್ಟಿಲ್ಲ, ಅಂದರೆ ಅಧಿಸೂಚನೆ ಪ್ರಕಾರ ಅಂತ ಕೊಟ್ಟಿದ್ದಾರೆ. ವಯೋಮಿತಿನೂ ಅದೇ ಅದೇ ಥರನೇ ಮೆನ್ಷನ್ ಮಾಡಿದ್ದಾರೆ. ಇನ್ನು ಅರ್ಜಿ ಶುಲ್ಕನೂ ಅಷ್ಟೇ, ವೇತನ ಶ್ರೇಣಿನೂ ಅಷ್ಟೇ, ಮಾಸಿಕ ವೇತನ ಶ್ರೇಣಿ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಇನ್ನು ಆಯ್ಕೆ ವಿಧಾನ ನೋಡೋದಾದರೆ, ಮೆರಿಟ್ ಲಿಸ್ಟು, ದೈಹಿಕ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ, ದಾಖಲೆಯ ಪರಿಶೀಲನೆ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ದಿನಾಂಕ, ವಿಧಾನ, ಈ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಪ್ರಮುಖ ದಿನಾಂಕನೂ ಶೀಘ್ರದಲ್ಲಿ ಅಂತ ಕೊಟ್ಟಿದ್ದಾರೆ. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತು ಇದು ಡೀಟೇಲ್ಸ್ನ ಮುಂದಕ್ಕೆ ಇದ್ರದ್ದು ವಿವರಗಳನ್ನ ನಾನು ಬೇಗ ಅಪ್ಡೇಟ್ ಮಾಡ್ತೀನಿ, ದಿನಾಂಕ ಮೆನ್ಷನ್ ಮಾಡಿದ ತಕ್ಷಣ. ಧನ್ಯವಾದಗಳು ಸ್ನೇಹಿತರೆ.